ಇತ್ತೀಚಿನ ದಿನಗಳಲ್ಲಿ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ ಸಹೋದರರು ಆಸ್ತಿಗಾಗಿ ಕಚ್ಚಾಡಿಕೊಂಡು ನ್ಯಾಯಾಲಯದ ಮೆಟ್ಟಿಲೇರುತ್ತಿದ್ದಾರೆ ಎಂದು ಪ್ರಥಮ ಸಿವಿಲ್ ನ್ಯಾಯಾಧೀಶ ಸುರೇಶ್ ಬೇಸರ ವ್ಯಕ್ತಪಡಿಸಿದರು. ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ಶನಿವಾರ ನಡೆದ ರಾಷ್ಟ್ರೀಯ ಲೋಕ ಅದಾಲತ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸಹೋದರರು ಆಸ್ತಿಯನ್ನು ಹಣ್ಣನ್ನು ಹಂಚಿಕೊಂಡ ರೀತಿ ಸಮನಾಗಿ ಹಂಚಿಕೊಂಡರೆ ಯಾವುದೇ ವ್ಯಾಜ್ಯಗಳು ಇರುವುದಿಲ್ಲ. ಸಮವಾಗಿ ಹಂಚಿಕೊಳ್ಳದ ಹಿನ್ನೆಲೆ ಅವರು ನ್ಯಾಯಾಲಯದ ಮೆಟ್ಟಿಲೇರುವ ಸ್ಥಿತಿ ಉದ್ಭವಿಸುತ್ತಿದೆ. ಹತ್ತಾರು ವರ್ಷಗಳು ವ್ಯಾಜ್ಯ ನಡೆದ ಬಳಿಕ ನ್ಯಾಯಾಲಯದಲ್ಲಿಯೂ ಸಹ ಸಮನಾಗಿ ಆಸ್ತಿಯನ್ನು ಹಂಚಲಾಗುವುದು ಎಂದರು. ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೇಶ್ ಪ್ರಭು ಮಾತನಾಡಿ, ಸಣ್ಣ ವ್ಯಾಜ್ಯಗಳನ್ನು ಪ್ರತಿಷ್ಠೆಗೆ ಆಸ್ತಿಯ ವ್ಯಾಜ್ಯದ ಜೊತೆಗೆ ಆಧುನಿಕ ಯುಗದಲ್ಲಿ ಸತಿಪತಿಯರ ಕಲಹಗಳು ಹೆಚ್ಚುತ್ತಾ ಸಾಗಿವೆ. ಸತಿಪತಿಯರ ಜಗಳಗಳು ಇಂದು ಡೈವರ್ಸ್ನಲ್ಲಿ ಕೊನೆಗೊಳ್ಳುತ್ತಿವೆ ಎಂದರು. ಸಣ್ಣ ಸಣ್ಣ ಜಗಳಗಳಲ್ಲಿ ಸತಿಯಾಗಲಿ ಪತಿಯಾಗಲಿ ಅನುಸರಿಸಿಕೊಂಡು ಹೋಗುವ ಗುಣವನ್ನು ಬೆಳೆಸಿಕೊಂಡು ಹೋದಲ್ಲಿ ಸುಖಿ ಸಂಸಾರಕ್ಕೆ ಅನುವಾಗುತ್ತದೆ. ಕೋರ್ಟ್ ವ್ಯಾಜ್ಯಗಳು ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗಲಿವೆ ಎಂದರು. ಇದೇ ವೇಳೆ ಲೋಕ ಅದಾಲತ್ಗೆ ಸಂಬಂಧಿಸಿದ ವಿಡಿಯೋವನ್ನು ಬಿತ್ತರಿಸಲಾಯಿತು. ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಗಂಗರಾಜು, ಮಣಿರಾಜ್, ಸುಷ್ಮಾ ಸೇರಿದಂತೆ ಇತರರು ಇದ್ದರು.
ಸವಸಿ ತಮ್ಮ ಜೀವನವನ್ನು ಬರಿಗೈಯಲ್ಲಿ ಹೋಗುವಂಥ ಪರಿಸ್ಥಿತಿ ಇದೆ. ಹೆಚ್ಚಿನದಾಗಿ ಇತ್ತೀಚಿನಾಗಿ ಕಾಣುವಂಥದ್ದು ಒಡ ಹುಟ್ಟಿದವರಲ್ಲಿ ಜಾಸ್ತಿ ಆಸ್ತಿ ವಿಚಾರದಂತಹ ಸಂಬಂಧಪಟ್ಟಂತಹ ಕೇಸ್ಗಳು. ಒಂದು ಕ್ಷಣ ನೀವೇ ಯೋಚನೆ ಮಾಡಿ, ಒಂದು ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರ್ತೀರಿ, ಒಂದು ತಂದೆ ಜನ್ಮ ಕೊಟ್ಟಿರ್ತಾರೆ. ಆಸ್ತಿ ಸಮಪಾಲು, ಒಂದು ಹಣ್ಣನ್ನು ಹೇಗೆ ಕುಯ್ದು ಸಮವಾಗಿ ಹಂಚಿಕೊಂಡು ತಿಂತೇವೋ ಹಾಗೆ ಆಸ್ತಿಯಲ್ಲೂ ಕೂಡ ತಮಗೆ ತಮಗೆ ಅರ್ಥ ಆಗುವ ರೀತಿಯಲ್ಲಿ, ತಮಗೆ ತಿಳಿಯುವಂಥ ರೀತಿಯಲ್ಲಿ ಸಮವಾಗಿ ಹಂಚಿಕೊಂಡ್ರೆ ನ್ಯಾಯಾಲಯದ ಮೆಟ್ಟಿಲನ್ನು ಹತ್ತುವಂಥ ಸಂದರ್ಭವನ್ನೇ ಉದ್ಭವಿಸೋದಿಲ್ಲ. ಲಾಸ್ಟಿಗೆ ಏನಾಗುತ್ತೆ, ಮತ್ತೆ ನೀವು 4 ವರ್ಷ, 10 ವರ್ಷ, 20 ವರ್ಷ ಕೋರ್ಟನ್ನು ಹರಿದು ನಾಳೆ ನೀವು ಅದನ್ನೇ ತಗೊಂಡೋಗೋದು. ನಿಮ್ಗೆ ಏನು ಸಲ್ಲಬೇಕಾಗಿತ್ತು ಅದೇ ಸಲ್ಲೋದು. ನಿಮ್ಮ ಹಣ ವ್ಯರ್ಥ, ನಿಮ್ಮ ಟೈಮ್ ವ್ಯರ್ಥ, ನಿಮ್ಮ ನೆಮ್ಮದಿ ವ್ಯರ್ಥ, ನಿಮ್ಮ ಆರೋಗ್ಯ ಕೂಡ ಕ್ಷೀಣಿಸ್ತಾ ಬರ್ತದೆ. ಇದು ಒಂದು ತಮ್ಮಲ್ಲೇ ಬಗೆಹರಿಸ್ಕೋಬೋದು. ಇನ್ನೊಂದು, ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಈ ವೈವಾಹಿಕ ಸಂಬಂಧಪಟ್ಟಂತಹ ಕೇಸ್ಗಳು. ನಾನು ಇವಾಗಲೇ ಹೇಳಿದೆ, ತಪ್ಪು ಮಾಡ್ದಲೇ ಯಾರೂ ಇಲ್ಲ ಅಂತ. ಮನುಷ್ಯ ಆಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ತಪ್ಪಾಗ್ತದೆ. ಒಂದು ಸಣ್ಣ ತಪ್ಪಿರ್ಬೋದು, ದೊಡ್ಡ ತಪ್ಪಿರ್ಬೋದು. ಇಬ್ಬರು ಕೂಡ ಒಂದು ಕ್ಷಣ ಕೂತು ಯೋಚನೆ ಮಾಡಿದಾಗ, ನಾನು ಹೀಗೆ ಮಾಡಿದ್ದು ಸರಿಯಾ, ಅವರು ಹಾಗೆ ಮಾಡಿದಂತ ಸರಿಯಾ ಅಂತ ಕೂತು ಯೋಚನೆ ಮಾಡಿದಲ್ಲಿ ಅವರ ತಪ್ಪುಗಳವರಿಗೆ ಅರಿವಾಗಿ ತಮ್ಮಲ್ಲಿ ಏನು ತೊಂದರೆ ಆಗ್ತಾ ಇದೆ ಅದನ್ನು ನಾವು ಹೇಗೆ ಬಗೆಹರಿಸ್ಕೊಳ್ಬಹುದು ಅನ್ನೋದನ್ನು ಒಂದು ಕ್ಷಣ ಕೂತು ಯೋಚನೆ ಮಾಡಿದಲ್ಲಿ ಅದಕ್ಕೆ ಅವರಿಗೆ ಅಲ್ಲೇ ಪರಿಹಾರ ಸಿಗುತ್ತೆ.
ಮನೆಗೆ ಹೋಗುವಂತಹ ಅವಕಾಶ ನಿಮಗೆ ಇವತ್ತಿದೆ. ಯಾಕೆ ಈ ಲೋಕ ಅದಾಲತ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ನೀವು ನಾವೆಲ್ಲ ಗಮನಿಸ್ತಾ ಇದ್ದೀವಿ, ಯಾರು ಕೋರ್ಟಿಗೆ ಕೇಸನ್ನು ಹಾಕ್ತಾರೋ ಕೋರ್ಟಿಗೆ ಹಲವಾರು ವರ್ಷಗಳ ಕಾಲ ಅಲೆದಾಡಬೇಕಾಗುತ್ತೆ. ಒಂದು ಕೋರ್ಟಲ್ಲಿ ಕೇಸ್ ನಡೆದ್ರೆ ಅದರ ಮೇಲೆ ಮುಂದೆ ಅಪೀಲು, ಅದರ ನಂತರ ಇನ್ನೊಂದು ಅಪೀಲು, ಹೀಗೆ ತನ್ನ ಜೀವಮಾನವನ್ನೇ ಕೋರ್ಟಲ್ಲಿ ಕಳಿಬೇಕಾದಂತಹ ಪರಿಸ್ಥಿತಿ ಬರ್ತದೆ. ಅದನ್ನೆಲ್ಲ ಹೋಗಲಾಡಿಸಬೇಕು ಅಂತ ಹೇಳಿ ಈ ರಾಷ್ಟ್ರೀಯ ಲೋಕ ಅದಾಲತ್ತನ್ನು ಪ್ರತಿ ವರ್ಷ 2 ತಿಂಗಳಿಗೊಮ್ಮೆ ಅಥವಾ 3 ತಿಂಗಳಿಗೊಮ್ಮೆ ನಾವು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಏನು ಲೋಕ ಅದಾಲತ್ ಅಂತ ಹೇಳಿದ್ರೆ, ನಿಮ್ಮ ನಿಮ್ಮಲ್ಲಿಯೇ ರಾಜಿ ಸಂಧಾನ ಮಾಡಿಕೊಂಡು ನಿಮ್ಮಲ್ಲಿಯೇ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು, ಯಾವುದು ನ್ಯಾಯಾಲಯದಲ್ಲಿ ವ್ಯಾಜ್ಯಗಳು ಇರ್ತವೆ, ಯಾವುದು ವ್ಯಾಜ್ಯಗಳನ್ನು ಕಾಂಪೌಂಡೇಬಲ್ ಅಂದರೆ ರಾಜಿ ಮಾಡಬಹುದಂಥ ಯಾವ ದಾವೆಗಳಿದ್ದಾವೆ ಅದನ್ನು ರಾಜಿ ಮಾಡಿಕೊಂಡು ನೆಮ್ಮದಿಯಾಗಿ ನೀವು ಮನೆಗೆ ಹೋಗ್ಬೋದು. ಇದರಿಂದ ನಿಮ್ಮ ಸಮಯ, ಹಣ ಎಲ್ಲನೂ ಉಳಿತಾಯ ಆಗುತ್ತೆ, ನ್ಯಾಯಾಲಯದ ಶುಲ್ಕ ಸಹ ಉಳೀತದೆ. ಹಾಗಾಗಿ ಇವತ್ತು ನಾವಿಲ್ಲಿ ಒಟ್ಟು ಸೇರಿರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಎರಡು ಆಡಿಯೋಗಳನ್ನು, ವಿಡಿಯೋಗಳನ್ನು ಪ್ಲೇ ಮಾಡ್ತಾರೆ, ಸಾಂಗ್ಸ್ ನಾಲ್ಸಾದ್ ಮತ್ತು ಕಾಲ್ಸಾ ಸಾಂಗ್, ಥೀಮ್ ಸಾಂಗ್ ಅಂತ ಹೇಳಿ. ಅವುಗಳನ್ನು ಚೆನ್ನಾಗಿ ನೀವು ನೋಡಿ ನಿಮ್ಮ.